Hello friends, welcome to our Rahasya Loka. ನೀವೇನಾದರೂ Wow Signal ಬಗ್ಗೆ ಕೇಳಿದ್ದೀರಾ? ಇದು ಬಾಹ್ಯಾಕಾಶದಿಂದ ಬಂದ ಅಜ್ಞಾತ ಸಂದೇಶ. ಇದು ವಿಜ್ಞಾನ ಜಗತ್ತೇ ಇವತ್ತಿಗೂ ಉತ್ತರ ಕಂಡುಕೊಳ್ಳಲಿಲ್ಲ. ಇದು ಕೇವಲ ಸ್ಟೋರಿ ಅಲ್ಲ ಫ್ರೆಂಡ್ಸ್, ನಿಜವಾದ ಘಟನೆ ಕೂಡ ಹೌದು. ಹಾಗಾದರೆ ಈ ಫ್ರೀಕ್ವೆನ್ಸಿ ಬಗ್ಗೆ ತಿಳಿದುಕೊಳ್ಳಲು ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ. ನೈನ್ಟೀನ್ ಸೆವೆಂಟಿ ಸೆವೆನ್ರಲ್ಲಿ ಅಮೆರಿಕದ ಒಹಿಯೋ ಸ್ಟೇಟ್ ಯೂನಿವರ್ಸಿಟಿಯ ಬಿಗ್ ಇಯರ್ ರೇಡಿಯೋ ಟೆಲಿಸ್ಕೋಪ್ ಒಂದು ವಿಚಿತ್ರ ಶಬ್ದವನ್ನು ಸ್ಪೇಸ್ನಿಂದ ಕ್ಯಾಪ್ಚರ್ ಮಾಡಿತು. ಈ ಸಿಗ್ನಲ್ನ ಕೋಡ್ ಆಗಿತ್ತು six E Q U J five. ಇದು ತುಂಬ ಉಚ್ಚವಾದ ಫ್ರೀಕ್ವೆನ್ಸಿ ಸಿಗ್ನಲ್. ಇಂತಹ ಶಬ್ದವನ್ನು ಇದುವರೆಗೂ ಯಾರೂ ಕೇಳಿರಲಿಲ್ಲ. ಈ ಸಿಗ್ನಲ್ನ ಟ್ರಾನ್ಸ್ಕ್ರಿಪ್ಟ್ ನೋಡಿ ಆಶ್ಚರ್ಯಚಕಿತರಾದ ವಿಜ್ಞಾನಿ ಜೆರ್ರಿ ಎಹ್ಮನ್ ರವರು ಮುದ್ರಣದಲ್ಲಿ ವಾವ್ ಅಂತ ಬರೆದು ಬಿಟ್ರು. ಅಂದಿನಿಂದ ಈ ಸಿಗ್ನಲ್ಗೆ Wow Signal ಎಂಬ ಹೆಸರು ಬಂತು. ಈ ಸಿಗ್ನಲ್ ಸ್ಯಾಜಿಟೇರಿಯಸ್ ನಕ್ಷತ್ರ ಮಂಡಲದ ಭಾಗದಿಂದ ಬಂದಿದೆಯಂತೆ. ಫ್ರೀಕ್ವೆನ್ಸಿಸಿನ ಫೋರ್ಟಿ ಟ್ವೆಂಟಿ ಮೆಗಾ ಹರ್ಟ್ಜ್. ಇದು ಯೂನಿವರ್ಸ್ನ ಹೈಡ್ರೋಜನ್ ಫ್ರೀಕ್ವೆನ್ಸಿ. ಈ ಫ್ರೀಕ್ವೆನ್ಸಿ ಅಂದರೆ ಎಲ್ಲ ಜೀವಿಗಳಿಗೂ ಸಾಮಾನ್ಯವಾದ ಕಮ್ಯುನಿಕೇಷನ್ ಬೇಸ್ ಫ್ರೀಕ್ವೆನ್ಸಿ. ಇದನ್ನು ಏಲಿಯನ್ಸ್ ಬಳಸಿಲ್ಲ ಅಂತ ನಾಸಾ ಆ್ಯಂಡ್ ಸೇಟಿ ಭಾವಿಸುತ್ತಾರೆ. ಈ ಸಿಗ್ನಲ್ ಎಪ್ಪತ್ತೆರಡು ಸೆಕೆಂಡ್ ಮಾತ್ರ ಇರಲಿದ್ದು, ಇನ್ನು ಮುಂದೆ ಅದೇ ಶಬ್ದ ಮತ್ತೆ ಯಾರೂ ಕ್ಯಾಪ್ಚರ್ ಮಾಡಿಲ್ಲ. ಅದೇ ಟೆಲಿಸ್ಕೋಪ್ ಮತ್ತೊಂದು ಜಾಗ ಇನ್ನೂ ಅನೇಕ ರೇಡಿಯೋ ಟೆಲಿಸ್ಕೋಪ್ನ ಈ ಸಿಗ್ನಲ್ನ ಡೈರೆಕ್ಷನಲ್ಲಿ ಸ್ಕ್ಯಾನ್ ಮಾಡಿದರು, ಆದರೆ ಪುನಃ ಆಗಲಿಲ್ಲ. ಇದು ಒಮ್ಮೆ ಕಂಡು ಬಂದ ಮರೆಯಲಾಗದ ಶಬ್ದ. ಅದಕ್ಕಾಗಿಯೇ ಇದು ಹೆಚ್ಚು ರಹಸ್ಯ ಕೂಡ ಹೌದು. ಇದು ಬಾಹ್ಯ ಜೀವಿಗಳ ಶಂಕೆ ಅಥವಾ ವೈಜ್ಞಾನಿಕ ಕಾರಣ ಇರಬಹುದಾ? ಇನ್ನು ಕೆಲವರು ಹೇಳುತ್ತಾರೆ ಇದು ಒಂದು ಇಂಟೆಲಿಜೆಂಟ್ ಏಲಿಯನ್ ಕಮ್ಯುನಿಕೇಷನ್ ಅಟೆಂಪ್ಟ್ ಆಗಿರಬಹುದೆಂದು. ಅವರು ಹೈಡ್ರೋಜನ್ ಫ್ರೀಕ್ವೆನ್ಸಿ ಬಳಸಿರಬಹುದು ಎಂದು ಸೇಟಿ ಊಹಿಸಿದೆ. ಆದರೆ ಇನ್ನೂ ಕೆಲ ವಿಜ್ಞಾನಿಗಳು ಇದನ್ನು ಸ್ಪೇಸ್ ಡೆಬ್ರಿಸ್ ರಿಫ್ಲೆಕ್ಷನ್ ಅಥವಾ ಸ್ಯಾಟಲೈಟ್ ಸಿಗ್ನಲ್ ಅಂದರೂ ಇದಕ್ಕೆ ಸಾಕ್ಷಿ ಇಲ್ಲ. ಇದಕ್ಕೆ ಯಾವುದು ಕೂಡ ಮ್ಯಾಚ್ ಆಗಿಲ್ಲ. ಹಾಗಾದರೆ ಈ ಸಿಗ್ನಲ್ ಇವತ್ತು ಯಾಕೆ ಇಂಪಾರ್ಟೆಂಟ್? ಇವತ್ತಿನ ತನಕ ಇದು ಮಾನವ ಇತಿಹಾಸದಲ್ಲೇ ಬಾಹ್ಯ ಜೀವಿಗಳಿಂದ ಬಂದಿದೆ ಎನ್ನಬಹುದಾದ ಅತ್ಯಂತ ಶಕ್ತಿಶಾಲಿ ಸಿಗ್ನಲ್ ಆಗಿದೆ. ನಾಸಾ ಆ್ಯಂಡ್ ಸೇಟಿ ಹಾಗೂ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಎಲ್ಲರೂ ಈ ಸಿಗ್ನಲ್ ಬಗ್ಗೆ ಡೀಟೇಲ್ ಆಗಿ ಪರೀಕ್ಷಿಸಿದ್ದಾರೆ. ಆದರೆ ಸತ್ಯ ಇನ್ನೂ ಬಹಿರಂಗವಾಗಿಲ್ಲ. ಈ ಸಿಗ್ನಲ್ ಕುರಿತು ಹಲವು ಡಾಕ್ಯುಮೆಂಟ್ರಿಗಳು ಮತ್ತು ನೆಟ್ಫ್ಲಿಕ್ಸ್ ಶೋಸ್ಗಳು ಹಾಗೂ ಪುಸ್ತಕ ಕೂಡ ಬರಲಾಗಿದೆ. ಆದರೆ ಇವತ್ತಿಗೂ ಕೂಡ ಉತ್ತರ ಇನ್ನೂ ಶೂನ್ಯ. ಹಾಗಾದರೆ ವಾವ್ ಸಿಗ್ನಲ್ನ ಹಿನ್ನೆಲೆ ಇನ್ನೂ ವಿಜ್ಞಾನಕ್ಕೂ ಬಾಹ್ಯಜೀವಿಗಳಿಗೂ ನಡುವೆ ಕಾದಾಟದಂತೆ ಇದೆ. ಇದು ನಿಜವಾಗಲೂ ಸಿಗ್ನಲ್ ಆಕಸ್ಮಿಕವಾಗಿ ಬಂದಿತ್ತೋ ಅಥವಾ ಯಾರೋ ನಮ್ಮನ್ನು ಸಂಪರ್ಕಿಸಲು ಯತ್ನಿಸಿದ್ರೋ ನಾವಿಲ್ಲಿ ನಿಖರವಾಗಿ ಹೇಳಲಾಗದು. ಆದರೆ ಈ ರಹಸ್ಯಗಳನ್ನು ನೀವು ಹೇಗೆ ಅರ್ಥ ಮಾಡಿಕೊಂಡಿರಿ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೀವು ಇಂಥ ರಹಸ್ಯಗಳನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ. ಮತ್ತಷ್ಟು ಬಿಸಿಯಾಗಿರೋ ಸಂಗತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇದು Rahasya loka. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.